Hi friends, welcome back to my YouTube channel. ರಜೆ ಎಲ್ಲ ಮುಗೀತ್ರಿ, ಸ್ಕೂಲ್ ಸ್ಟಾರ್ಟ್ ಆತು. ಈಗ ರಜದಾಗ ಎಲ್ಲೆಲ್ಲಿ ಹೋಗಿದ್ವಿ ಅಂತಂದು ಆಲ್ಮೋಸ್ಟ್ ಎರಡು ಮೂರು ವಿಡಿಯೋ ಹಾಕೀನಿ. ಈಗ ನೆಕ್ಸ್ಟ್ ಬೆಂಗ್ಳೂರಿಗೆ ಹೋದಾಗ ಅಲ್ಲಿ ಎಲ್ಲೆಲ್ಲಿ ಹೋಗಿದ್ವಿ ಅಂತಂದು ಆ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಅವತ್ತು ಹೋದ ತಕ್ಷಣ ಮದರ್ಸ್ ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಲಾಸ್ಟ್ ನಾನು ಮದರ್ಸ್ ಡೇ ಸಂಡೇ ಮಾರ್ನಿಂಗ್ ಅಲ್ಲಿದ್ವಿ ಬೆಂಗಳೂರು. ಟ್ರಾವೆಲಿದ್ದು ಹೋಗೋದು ಬರೋದು ವಿಡಿಯೋ ಮಾಡಬೇಕಾಗಿತ್ತು. ಆಲ್ಮೋಸ್ಟ್ ನಾನು ಯಾವಾಗಾದ್ರೂ ನೋಡಿರಿ, ಈಗ 8 ದಿನ 15 ದಿನ ಊರಿಗೆ ಹೋಗ್ಬೇಕಂದ್ರೆ ವಿಡಿಯೋ ಮಾಡೋಂಗಿಲ್ಲ. ಸ್ವಲ್ಪ ಮನೆ ಕಡೆನೂ ಭಯ ಇರುತ್ತಲ್ಲ, ಹಾಗಾಗಿ ಸರ್ಪ್ರೈಸಾಗಿ ಹೋಗಿರ್ತೀನಿ. ರಿಟರ್ನ್ ಬರಬೇಕಾದ್ರೆ ಅಷ್ಟೇ ಯಾವುದೇ ವಿಡಿಯೋ ಹಾಕಂಗಿಲ್ಲ, ಯಾವುದೇ ಶೇರ್ ಮಾಡೋಂಗಿಲ್ಲ. ಜಸ್ಟ್ ಹೋಗಿ ಬಂದು ಒಂದು ವಾರಕ್ಕೆ ವಿಡಿಯೋ ಹಾಕಿರ್ತೀನಿ. ಅಲ್ಲಿದ್ದಾಗನ ಅಷ್ಟೇ, ಅಲ್ಲಿದ್ದಾಗ ವಿಡಿಯೋ ಮಾಡಿರ್ತೀನಿ, ಗದಗ ಬಂದ್ಮ್ಯಾಗ ವಿಡಿಯೋ ಹಾಕಿರ್ತೀನಿ. ಆದಷ್ಟು ನಾನು ಅದನ್ನ ಅವಾಯ್ಡ್ ಮಾಡೋಕೆ ಟ್ರೈ ಮಾಡ್ತೀನಿ, ಹೋಗೋದು ಬರೋದು. ಅದು ಯಾಕೋ ನನಗೆ ಬ್ಯಾಡ ಅನ್ನಿಸ್ತೈತಿ. ಇದೆಲ್ಲ ಮದರ್ಸ್ ಡೇ ಮುಗೀತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಯಾವ ಪ್ಲೇಸ್ ಅಂದರೆ ಕಣ್ಣಿಗೆ ಇಷ್ಟು ತಂಪು ಅನ್ನಿಸ್ತೈತೆ. ಈಗ 2 ತಿಂಗಳು 3 ತಿಂಗಳಿಂದ ಬರೀ ಬಿಸಿಲ ನೋಡಾಕಂತಿದ್ವಿ. ಈ ಕ್ಲೈಮೇಟ್ ಎಲ್ಲಿ ಸಿಗಂಗಿಲ್ಲ, ಇದೊಂದು ಪ್ಲೇಸ್ನಾಗ ಸಿಗ್ತೈತಿ. ಯಾವ ಪ್ಲೇಸ್ ಅಂತಂದು ಗೆಸ್ ಮಾಡಿರಿ. ಬೆಂಗಳೂರು ನಿಯರ್ ಇಷ್ಟು ಕ್ಲೂ ಕೊಟ್ಟಿನಿ, Almost guess ಮಾಡ್ತೀರಿ ಅನ್ಕೊತೀನಿ.
Hello. Honey.
ಇದು ಏನಂದ್ರೆ ಫ್ರೆಂಡ್ಸ್, ಬೆಳಿಗ್ಗೆ ನಾವು 3 ಗಂಟೆಯಿಂದನೇ ರೆಡಿ ಹಾಕಿ ಸ್ಟಾರ್ಟ್ ಆದ್ವಿ ವಿತ್ ಗ್ಯಾಂಗ್ ಇದೆ ಎಲ್ಲ ಫ್ಯಾಮ್ಲಿ ಮತ್ತು ನಮ್ಮ ಅಕ್ಕನ ಫ್ರೆಂಡ್ಸ್ ಊರಾಗಿಂದ ಬಂದಿದ್ರು.
Welcome to Suma's World. ಪ್ರೀತಿ ಇರಲಿ. ಸುಮಾಸ್ ವರ್ಲ್ಡ್ ಪ್ರೀತಿ ಇರಲಿ.
ಅವರು ನಾವು ಎಲ್ಲರೂ ಸೇರಿ TT ಮಾಡ್ಕೊಂಡು ಅಲ್ಲಿಂದ ಹೋದ್ವಿ. ಬೆಳಗ್ಗೆ 3 ಗಂಟೆಯಿಂದ ಸ್ಟಾರ್ಟ್ ಆಯ್ತು. ಅದು ಬೇರೆ ಮಳೆ ಸ್ಟಾರ್ಟ್ ಆಗಿತ್ತು, ಅಲ್ಲಿ ಕರೆಂಟನೇ ಇರಲಿಲ್ಲ. ಅದ್ರಾಗ TT ಬೇರೆ ಹೇಳಿಬಿಟ್ಟಿತ್ತು. ಹಾಗಾಗಿ ಕ್ಯಾನ್ಸಲ್ ಮಾಡಲಾರ್ದ ಅಡ್ಗೆನೂ ಮಾಡ್ಕೊಂಡಿದ್ವಿ. ಎಲ್ಲರೂ ಒಂದೊಂದು ಅಡ್ಗೆ ಮಾಡಿದ್ರು. ನಮ್ಮ ಅಕ್ಕ ಒಂದು, ತಂಗಿ ಒಂದು, ನಮ್ಮಮ್ಮ ಒಂದು, ಎಲ್ಲರೂ ಒಂದೊಂದು ಅಡ್ಗೆ ಮಾಡ್ಕೊಂಡು ಇದು ಮಾಡಿದ್ವಿ. ಯಾಕಂದರೆ ಲಾಸ್ಟ್ ಸರ್ತ ತಲಕಾಡಿಗೆ ಹೋದಾಗ ಊಟ ಅಷ್ಟು ಸರಿ ಸೆಟ್ಟಾಗಿರಲಿಲ್ಲ. ಹಾಗಾಗಿ ನಮ್ಮ ಅಕ್ಕ ಮನ್ಯಾಗ ಮಾಡ್ಕೊಂಡು ಹೋಗಣ್ರಿ ಅಂತಂದಿದ್ದಕ್ಕೆ ಮನ್ಯಾಗ ಮಾಡ್ಕೊಂಡು ಹೋದ್ವಿ. ಟ್ರಿಪ್ ಅಂತೂ ಒನ್ ಡೇ ಬೆಳಗ್ಗೆ ಹೋಗಿ ರಾತ್ರಿ ಬರೋದು, ಇಷ್ಟು ಕಂಪ್ಲೀಟ್ ಮತ್ತು ಅನ್ಸ್ಟಾಪ್ಡ್ ಟ್ರಿಪ್ ಅಂದ್ರೆ ಇದು ಸಕ್ಸಸ್. ಎಲ್ಲಿ ಒಂದೊಂದು ಇಂಚ್ನ್ಯಾಗ ಎಲ್ಲೆಲ್ಲಿ ಊರು ಇರ್ತೈತಿ, ಅಲ್ಲೆಲ್ಲಿ ಏನೇನು ಐತೆ ಅನ್ನೋದು ತಿಳ್ಕೊಂಡು ಎಲ್ಲ ಹೋಗಿದ್ವಿ. ಜಾಸ್ತಿ ಅಂದ್ರೆ ನಮ್ಮ ಮಾವಗೆಲ್ಲ ಗೊತ್ತಿತ್ತು, ಹಾಗಾಗಿ ಎಲ್ಲ ಪ್ಲೇಸನ್ನ ತೋರಿಸ್ಕೊಂಡು ಸುತ್ತಾಡ್ಸ್ಕೊಂಡು ಬಂದ್ರೆ. ನೋಡಿರಿ, ಇಷ್ಟು ಈ ಕ್ಲೈಮೇಟ್ ಮತ್ತು ಈ ವೆದರ್ ನಾವು ಚಿಕ್ಕಮಂಗ್ಳೂರಾಗ ನೋಡ್ಬೋದು. ನೆಕ್ಸ್ಟ್ ಅದನ್ನು ಬಿಟ್ಟರೆ ಇದು ಇಲ್ಲೇ ಸ್ವಲ್ಪ ವಿಚಿತ್ರ ಟ್ರಾಫಿಕ್ ಇತ್ತು ರೀ ಇದು. ಹಂಗಾಗಿ ಸ್ವಲ್ಪ ಇಳಿದು ಫೋಟೋ ಸೆಕ್ಷನ್ ಮಾಡ್ಕೊಂಡು ಮತ್ತು ನಾವು ವಾಕೇಬಲ್ ಡಿಸ್ಟೆನ್ಸ್ನಾಗ ಇತ್ತದು ಗೇಟ್ ಹಾಕಿದ್ರಲ್ಲಿ. ಹಾಗಾಗಿ ನಡ್ಕೊತ ಹೋಗಿ ಇವರೆಲ್ಲ ಗಾಡ್ಯಾಗ ಬಂದರೆ ನಾವು ಸ್ವಲ್ಪ ನಡ್ಕೊತ ಹೋದ್ವಿ. ಮತ್ತು ಅಲ್ಲಿ ಸ್ಟಾಪಾಗಿ ಮತ್ತು ನಾವು ಗಾಡಿಗೆ ಹತ್ತಿದ್ವಿ.
ನಾವು ಅಲ್ಲಿ ಎಂಟ್ರೆನ್ಸ್ಗೆ ಇದ್ದಿದ್ರಿ 6, ಕರೆಕ್ಟ್ 6ಗೆ ಎಂಟ್ರೆನ್ಸ್ಗೆ ಇದ್ದೀವಿ ನಾವು. ಆದ್ರೆ ನಾವು ಅಲ್ಲಿ ಒಳಗೆ ಹೋಗ್ಬೇಕಂದ್ರೆ 2 ಅವರ್ ಆತು. ಸಂಡೇ ಬೇರೆ ಇದೆ, ಹಾಗಾಗಿ ಭಾಳ ರಶ್ ಅಂದ್ರೆ ರಶ್ ಆಗಿತ್ತು. ಏನು ಟೂ ವೀಲರ್ ನೋಡ್ತೀರ, ಫೋರ್ ವೀಲರ್ ನೋಡ್ತೀರ, ವಿಡಿಯೋ ನೋಡ್ಕೊಂತ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದು ಬೇರೆ ಇಲ್ಲೇ ಭಾಳ ಹುಷಾರಾಗಿ ಹೋಗ್ಬೇಕು. ಕರ್ವಿಂಗ್ ಸೆಕ್ಷನ್ ಎಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ನೋಡೋಂಗಿಲ್ಲ, ಆ ಥರ ರೂಟ್. ನಾನು ಇಷ್ಟು ವರ್ಷ ಬೆಂಗ್ಳೂರಿಗೆ ಹೋದ್ರೆ ನೋಡಿರಲಿಲ್ಲ, ಇದು ಫಸ್ಟ್ ಟೈಮ್ ಹೋಗಿದ್ದೆ. ನಮ್ಮ ಮನ್ಯಾಗ ಅಷ್ಟೇ ಯಾರು ಹೋಗಿರಲಿಲ್ಲ. ಫಸ್ಟ್ ಟೈಮ್ ಅಂತಂದು ಎಲ್ಲರೂ ಮಕ್ಳು ನಾವು ಎಲ್ಲರೂ ಕೂಡ್ಕೊಂಡು ಹೋದ್ವಿ. ಅಲ್ಲಿಂದ ಬರ್ಬೇಕಾದ್ರೆ ಅಷ್ಟೇ ಸುಮಾರು ಪ್ಲೇಸಸ್ ನೋಡಿದ್ವಿ. ವಿಡಿಯೋನ ಫಸ್ಟಿಂದ ಎಂಡ್ವರೆಗೂ ನೋಡಿರಿ, ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ. ಯಾಕಂದರೆ ನೀವು ಬೆಂಗ್ಳೂರಾಗ ಇರ್ತೀರಿ, ನಿಯರ್ ನಿಯರ್ ದೂರ ಹೋಗೋಕ್ಕಾಗಲ್ಲ ಅಂದ್ರೆ ಹತ್ತತ್ರ ಇರೋವು ಹೋಗಿ ನಾವು ಒನ್ ಡೇ ಪಿಕ್ನಿಕ್ ಎಂಜಾಯ್ ಮಾಡ್ಬೋದು ವಿತ್ ಫ್ಯಾಮ್ಲಿ ಸಮೇತ. ಹಾಗಾಗಿ ವಿಡಿಯೋನ ಫಸ್ಟಿಂದ ಎಂಡ್ವರೆಗೂ ನೋಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆದಷ್ಟು ವಿಡಿಯೋ ಇನ್ನೂ ರೆಗ್ಯುಲರ್ ಆಗಿ ಬರ್ತೈತಿ. ಸ್ಕೂಲ್ ಸ್ಟಾರ್ಟ್ ಆಗೈತಿ, 27ಇಂದನ ಸ್ಕೂಲ್ ಸ್ಟಾರ್ಟ್ ಆತ. ಹಂಗಾಗಿ ವಿಡಿಯೋನ ಕಂಟಿನ್ಯೂ ಹಾಕೋಕೆ ಟ್ರೈ ಮಾಡ್ತೀನಿ, ನೀವು ಕಂಟಿನ್ಯೂ ನೋಡೋಕೆ ಟ್ರೈ ಮಾಡಿರಿ. ಎಷ್ಟು ಜನ ಹೋಗ್ತಿದ್ವಿ ನಾವು, ಅಷ್ಟೇ ಜನ ಅಲ್ಲಿಂದ ಬರ್ತಿದ್ರು ನೋಡಿರಿ. ಮೇಲೆ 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 ಹೋದಂಗೆಲ್ಲ ಸ್ವಲ್ಪ ಮಂಜು ಮಂಜು ತಂಪು ಅನ್ನಿಸ್ತಿತ್ತು. ಆವಾಗ ಫೀಲಿಂಗ್ ಬರ್ತದೆ. ಕೆಳಗಿದ್ದಾಗ 8 ಗಂಟೆ ಅಂದ್ರೆ ಗೊತ್ತಲ್ರಿ, ಈಗಂತೂ ಬಿಸಿಲು ಹೋಗೋಣ ಸ್ಟಾರ್ಟ್ ಆಕಿತ್ತು. ಹಾಗಾಗಿ ಸ್ವಲ್ಪ ಬಿಸಿಲು ಅನ್ನಿಸ್ತಿತ್ತು. ಈಗ ನಾವು ಮೇಲೆ ಹೋದಂಗೆಲ್ಲ ಹೋದಂಗೆಲ್ಲ ಫುಲ್ ಒಂಥರ ಮಬ್ಬು ಮಬ್ಬು ಅನ್ಸಾಕತ್ತಿತ್ತು. ಇದು ಪಾರ್ಕಿಂಗ್, ಟಿಕೆಟ್ ತೊಗೊಳೋದು. Ticket entrance fees per head 20 rupees, ಮತ್ತು ಪಾರ್ಕಿಂಗಿದ್ದು ಬೇರೆ. ಅಲ್ಲೆಲ್ಲ ಲಗೇಜ್ ಅದ್ರಾಗ ಇಟ್ಟು ಕೆಳಗೆ ಇಷ್ಟು ನಡೆದೈತಂದ್ರಿ ಅಲ್ಲಿ ಒಳಗೆಲ್ಲ. ನಾವೇನು ಅಂದ್ಕೊಂಡ್ವಿ, ಇಲ್ಲೇ ಇರ್ಬೋದನ ಅಂದ್ಕೊಂಡ್ವಿ, ಮೇಲೆ ಹೋಗೋದು ಗೊತ್ತಿರಲಿಲ್ಲ. ಪಾರ್ಕಿಂಗ್ ಮಾಡ್ಕೊಂಡು ಮೇಲೆ ಹೋದ್ವಿ. ಎಷ್ಟು ರಶ್ ಐತೆ ಅನ್ನೋದು ನೀವು ನೋಡಿರಿ. ಹಾಲಿಡೇ ಹೋದಾಗ ಇದೇ ಥರನ ರಶ್ ಇರುತ್ತಂತ. ಈಗ ಉಳ್ಕಿದ ದಿನ ಹೋದ್ರೆ ರಶ್ ಇರಂಗಿಲ್ಲ ಅಂತಾರೆ. ಅಂದರೂ ಅಲ್ಲೆಲ್ಲ ಹೇಳ್ತಿರಲ್ಲ ನೋಡಿರಿ, ಜಾಮ್ ಜಾಮ್. ಎಲ್ಲಿ ಹೋದ್ರೂ bike, auto, car, TT. Parking ಇಷ್ಟು ರಶ್ ಐತೆ ಅಂದ್ರೆ ಈಗ ಮೇಲೆ ಎಷ್ಟು ರಶ್ ಇರಬಾರ್ದು ಗೆಸ್ ಮಾಡಿರಿ ನೀವು. ನೀವು ಒಂದು ಸರ್ತ ಹೋಗಿ ಬರ್ರಿ, ಭಾಳ ಚಲೋ ಐತಿ ಪ್ಲೇಸ್. ಬೆಂಗಳೂರು ನಿಯರ್ ಎಲ್ಲಿ ಅನ್ನೋದು ಈ ಪಾರ್ಕಿಂಗ್ ನೋಡಿದಾಗ ಸ್ವಲ್ಪ ಜನ ಹೋಗಿ ಬಂದವ್ರಿಗೆ ಗೊತ್ತಾಗಿರ್ಬೇಕು ಎಂಟ್ರೆನ್ಸ್ ನೋಡಿದ ತಕ್ಷಣ. ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ, ನೆಕ್ಸ್ಟ್ ವಿಡಿಯೋ ಮತ್ತೆ ಬರ್ತೈತಿ. ನೀವು ಗೆಸ್ ಮಾಡಿದ್ದೆ ಕರೆಕ್ಟ್ ರೀ, ನಂದಿ ಹಿಲ್ಸ್. ಇಷ್ಟು ತಂಪೈತಿ ಒಳಗೆ ಮ್ಯಾಗ ಹೋದಂಗೆಲ್ಲ ಅಲ್ಲಿ.